ಗಂಡು ಮಕ್ಕಳಷ್ಟೇ ಇದಕ್ಕೆ ತುತ್ತಾಗ್ತಾರೆ, ಆದರೆ ಹೆಣ್ಣು ಮಕ್ಕಳು ಸಫರ್ ಆಗ್ದೇ ವಾಹಕಿಯರಾಗ್ತಾರೆ. ನಾನು ಪೈಲಟ್ ಆಗಬೇಕು ಅಂತ ಕನಸು ಕಂಡವನು, ಆದರೆ ಒಂದು ಬೇಸಿಗೆ ರಜೆ ಎಲ್ಲ ಚೇಂಜ್ ಮಾಡ್ತು. ನಮ್ಮ ಮಾಮ ಅದರ ಎದುರುಗಡೆ ವಿಶ್ವೇಶ್ವರಯ್ಯ ಪಾರ್ಕಲ್ಲಿ ಕಲ್ಲು ಬೆಂಚ್ ಮೇಲೆ ಮಲಗಿ ಕೂದಲು ಕಿತ್ಕೋಷ್ಟು ಪೇಯ್ನು, ಅಂಥ ಪೇಯ್ನಲ್ಲೂ ಅವರು ನನಗೆ ಹೇಳೋದು ಮರೀಲಿಲ್ಲ, ಅದಕ್ಕೆ ಕಣೋ ನೀನು ಡಾಕ್ಟ್ರ್ ಆಗಬೇಕು ಅಂತ. ಈ ಒಂದು ಘಟನೆ ನನಗೆ ತುಂಬ ಡಿಸ್ಟರ್ಬ್ ಆದೆ. ನಮ್ಮ ಕುಟುಂಬದಲ್ಲಿ ಹಿಮೋಫಿಲಿಯಾ ಇದೆ. ಹಿಮೋಫಿಲಿಯಾ ಜೆನೆಟಿಕ್ ಡಿಸಾರ್ಡರು. ವಿಶೇಷತೆ ಏನು ಅಂದರೆ ಗಂಡು ಮಕ್ಕಳಷ್ಟೇ ಇದಕ್ಕೆ ತುತ್ತಾಗ್ತಾರೆ, ಆದರೆ ಹೆಣ್ಣು ಮಕ್ಕಳು ಸಫರ್ ಆಗ್ದೇ ವಾಹಕಿಯರಾಗ್ತಾರೆ. ಸೊ ಹಾಗಾಗಿ males are suffer, females are carriers.
Carriers.
So ಈ ಥರ ಒಂದಿದ್ದಾಗ ನನ್ನ ನಮ್ಮ ನಾನು ಹಿಮೋಫಿಲಿಯಾದೊಂದಿಗೆ ಹುಟ್ಟಿದಾಗ ನನ್ನ ಸೋದರ ಮಾವನಿಗೂ ಹಿಮೋಫಿಲಿಯಾ ಇತ್ತು. ಯಾವಾಗ ನನಗೂ ಇದು ಹಿಮೋಫಿಲಿಯಾ ಇದೆ ಅಂತ ಗೊತ್ತಾಯಿತು, ಆಗ ಅವರು ಹೇಳಲಿಕ್ಕೆ ಶುರು ಮಾಡಿದರು. ಅವ್ರಿಗೆ ಒಂಥರ he was badly crippled because ಯಾಕಂದ್ರೆ ಅವ್ರಿಗೆ ಏನೂ ಟ್ರೀಟ್ಮೆಂಟ್ ಸಿಕ್ಕಿದ್ದಿಲ್ಲ, ಎಲ್ಲ ರಾಂಗ್ ಟ್ರೀಟ್ಮೆಂಟು. ಅವ್ರು ಡಾಕ್ಟ್ರ್ ಅಂದರೆ ಏನು ಸಿಟ್ಟು ಬರ್ತಾಯಿತ್ತು ಅವ್ರಿಗೆ. ಅಂಥ ಇದರಲ್ಲಿ ಅವ್ರು ಹೇಳಿದರು, ನೀನು ಡಾಕ್ಟ್ರ್ ಆಗೋ ಡಾಕ್ಟ್ರ್ ಆಗಲೇಬೇಕು ನೀನು ಅಂತ. ಬಟ್ ನನಗೆ ಅದು ಇಂಟ್ರೆಸ್ಟ್ ಇರಲಿಲ್ಲ. ನಾನು ಪೈಲಟ್ ಆಗಬೇಕು ಅಂತ ಕನಸು ಕಂಡವನು. ಆದರೆ ಒಂದು ಬೇಸಿಗೆ ರಜೆ.